ಬರುವ ಅಕ್ಟೋಬರ್ ಏಳನೇ ತಾರೀಕು ಮಂಗಳವಾರ ನಡೆಯುವ ವಾಲ್ಮೀಕಿ ಮಹರ್ಷಿಯ ಜಯಂತಿಯನ್ನು ಚಿಂತಾಮಣಿ ತಾಲೂಕಲ್ಲಿ ವಾಲ್ಮೀಕಿ ಸಮುದಾಯದ ಸಮಸ್ತ ವಾಲ್ಮೀಕಿ ಬಂಧುಗಳು ಹಾಗೂ ಸಾರ್ವಜನಿಕರು ಸಂಘ ಸಂಸ್ಥೆಯವರು ತಾಲೂಕ್ ಪಂಚಾಯತ್ ಸದಸ್ಯರು ಹಾಗೂ ಎಲ್ಲ ಸಾರ್ವಜನಿಕ ಬಂಧುಗಳು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಒಂದು ಜಯಂತಿಗೆ ಭಾಗವಹಿಸಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ನಾಗರಿಕರಲ್ಲೂ ಕೂಡ ಮರಿ ಮಾಡ್ತಾರೆ ಈಗ ನಮ್ಮ ಕುಲಬಾಂಧವರಲ್ಲಿ ವಿನಂತಿ ಇಡೀ ಚಿಂತಾಮಣಿ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಲ್ಲೂ ಹಾಗೂ ಎಲ್ಲ ವರ್ಗಗಳಲ್ಲೂ ವಿನಂತಿ ಈ ಮಹಾ ಕಾವ್ಯ ರಾಮಾಯಣವನ್ನು ರಚಿಸಿದ್ದು ಇಡೀ ವಿಶ್ವದಲ್ಲೇ ಯಾಕಂದರೆ ಈತನಷ್ಟು ಮಹಾಕವಿ ನ್ಯಾಗೂ ಆ ಕಾಲಘಟ್ಟದಲ್ಲಿ ಹುಟ್ಟಿಲ್ಲ ಆದ್ದರಿಂದ ಇವರು ಇನ್ನೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾವಿರದ ಶ್ಲೋಕಗಳಲ್ಲಿ ಆ ರಾಮಾಯಣವನ್ನು ಮತ್ತು ಅನೇಕ ಗ್ರಂಥಗಳನ್ನು ಬರೆದಿರುವಂತಹ ಮಹಾಪುರುಷ ವಾಲ್ಮೀಕಿ ಅವರು ಈಗಿನ ನಮ್ಮ ಭಾರತದಲ್ಲಿ ಇಷ್ಟು ಪ್ರಖ್ಯಾತಿ ಆಗಬೇಕಾದ್ರೆ ಆತನ ಒಂದು ಆ ಜ್ಞಾನ ಇದೆಯಲ್ಲ ಅದು ಬಹಳ ಮುಖ್ಯ ಆದ್ದರಿಂದ ನಮ್ಮ ಚಿಂತಾಮಣಿ ಸಮಸ್ತ ತಾಲೂಕಿನಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇದ್ದರೂ ಅದನ್ನು ಮುರಿತು ಯಾಕಂದರೆ ಈಗ ಸಂವಿಧಾನದಲ್ಲಿ ಎಷ್ಟೋ ಪಕ್ಷಗಳಿದ್ದಾವೆ ಆದರೆ ಆ ಪಕ್ಷಗಳಲ್ಲಿ ಕುತ್ಕೊಂಡಿರೋರು ಕೂಡ ಈ ಅದೆಲ್ಲ ಎಲೆಕ್ಷನ್ನು ಆಟ ಆ ಕಾಲಕ್ಕೆ ಹೋಗ್ಬೇಕು ಆ ಕಾಲಘಟ್ಟಕ್ಕೆ ಹೋಗ್ಬೇಕು ಎಲೆಕ್ಷನ್ಗಳಲ್ಲಿ ಅಲ್ಲಿ ಹೋಗಬೇಕಾದ್ರೆ ಏನಾದರೂ ಮಾತಾಡಿಕೊಳ್ಳಿ ಇದು ನಮ್ಮ ಸಮುದಾಯದ ಮಹಾಪುರುಷನ ಜಯಂತಿ ಆಗಿರುವುದರಿಂದ ಎಲ್ಲರೂ ಒಗ್ಗಟ್ಟಾಗಿ ಸಾಮರಸ್ಯವಾಗಿ ಬಂದು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ತಾರೀಕು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ತಾಲೂಕು ಸಭಾಂಗಣದಿಂದ ತಾಲೂಕು ಪಂಚಾಯಿತಿ ಸಭಾಂಗಣದಿಂದ ಮೆರವಣಿಗೆ ಇರುತ್ತೆ ಯಾರ್ಯಾರು ಅವರವರ ಶಕ್ತಿಯಾನುಸಾರ ಪಲ್ಲಕಿಗಳನ್ನು ಮಾಡಿ ಮೆರವಣಿಗೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ ಹಾಗೆಯೇ ಇಲ್ಲಿ ನೆರೆದಿರಿತಕ್ಕಂಥ ನಮ್ಮ ವಾಲ್ಮೀಕಿ ಭೂಪಕುಲ ಬಾಂಧವರಿಗೂ ಹಾಗೂ ಪತ್ರಿಕಾ ಪತ್ರಿಕಾದ್ಯಮ ಎಲ್ಲ ಮಿತ್ರರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ಬಿದಿರ ವಿಜಿದುಂಬಣೆಯನ್ನು ನಡೆಸಬೇಕಾಗತ್ತೆ ನಮ್ಮಲ್ಲಿ ಪ್ರಾರ್ಥಿಸುತ್ತೇವೆ ಜೈ ವಾಲ್ಮೀಕಿ ಅಂತ ಜೈ ವಾಲ್ಮೀಕಿ ಜಯಿ ಜಯ ವಾಲ್ಮೀಕಿ ವಿಜಯ ಜೈ ವಾಲ್ಮೀಕಿ ಇಲ್ಲಿ ಶೇಣಿಯ ಕರ್ನಾ ಈ ನಮ್ಮ ಎಲ್ಲ ವಾಲ್ಮೀಕಿ ಬಾಂಧವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು ಇವಾಗ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ನಡೆಯಲಿರುವ ವಾಲ್ಮೀಕಿ ಜಯಂತಿಯ ಅಂಗವಾಗಿ ನಾವಿಲ್ಲಿ ಸೇರಿರ್ತೀವಿ ಇಲ್ಲಿ ಏಳನೇ ತಾರೀಕು ಹತ್ತು ಗಂಟೆಗೆ ಇಲ್ಲಿ ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಕಾರ್ಯಕ್ರಮ ಇರುತ್ತೆ ಎಲ್ಲ ತಾಲ್ಲೂಕಿನ ಎಲ್ಲ ಕುಲ ಯಾವುದೇ ಭೇದಭಾವ ಮರೆತು ಎಲ್ಲರೂ ಒಗ್ಗೂಡಿ ಈ ವಿಜೃಂಭಣೆಯಿಂದ ಪಲ್ಲಕ್ಕಿಗಳಲ್ಲಿ ಮೆರವಣಿಗೆ ಹೋಗಿ ಎಲ್ಲ ಚಿತ್ತಾಂಬೆ ತಾಲೂಕೆಲ್ಲ ನಾವು ಚೆನ್ನಾಗಿ ಮಾಡಬೇಕೆಂದು ನಾವು ಅಂದ್ಕೊಂಡಿದ್ದೀವಿ ಅದಕ್ಕೋಸ್ಕರ ಎಲ್ಲ ಜನಾಂಗದವರು ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಡಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೀವಿ ಪಂಚಾಯತಿಯಿಂದ ಮೆರವಣಿಗೆ ಹೋಗ್ತೀವಿ ಅಲ್ಲಿ ವಾಲ್ಮೀಕಿ ವೃತ್ತದಿಂದ ಅಲ್ಲಿ ಹೋಗಿ ರಿಟರ್ನ್ ಮತ್ತೆ ಇಲ್ಲಿ ಪ್ರೋಗ್ರಾಮ್ ಇರುತ್ತೆ ಎಲ್ಲ ಗಣ್ಯರು ಬಂದು ತಾಲೂಕ್ ಪಂಚಾಯತಿ ಹಾಲಲ್ಲಿ ಪ್ರೋಗ್ರಾಮ್ ಮಾಡ್ತಾರೆ ತಾರೀಕು ವಾಲ್ಮೀಕಿ ಜೈತಿ ಚಿಕ್ಕಾಮಣಿಯಿಂದ ಅಸೂರಿಯಾಗಿ ನಡೆಯಬಹುದು ಎಲ್ಲಾ ಗ್ರಾಮಗಳಿಂದ ಎಲ್ಲ ಜನಗಳನ್ನ ಕರ್ಕೊಂಡು ಬಂದು ಮನ ಮಾಡುತ್ತೇವೆ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಬರೆದಂತ ಮೀಡಿಯಾ ಮಿತ್ರರಿಗೆ ತುಂಬಾ ಹೃದಯ ಹೃದಯದ ಧನ್ಯವಾದಗಳು ಕಾರ್ಯಕ್ರಮ ಈ ಒಂದು ಪ್ರೆಸ್ ಮೀಟ್ ಕರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ ತಾರೀಕು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ಒಂದು ಭಾವನೆಯಿಂದ ಎಲ್ಲ ವಾಲ್ಮೀಕಿ ಕುಳಬಾಂಧರಲ್ಲಿ ಮನವಿ ಮಾಡ್ಕೊತೀರ ವಿನಂತಿ ಮಾಡ್ಕೊತ ಎಲ್ಲರೂ ಊರುಗಳಿಂದ ಎಲ್ಲ ಊರ್ಗಳಿಂದ ಪಂಚಾಯಿತಿಗಳಿಂದ ಒಂದೊಂದು ಊರಿಗೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಮೂವತ್ತು ಜನ ಬರಬೇಕಾಗಿ ತಮ್ಮಲ್ಲಿ ಕಲಕಲಿ ಮನವಿ ಮಾಡ್ಕೊತ ತಮ್ಮನ್ನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ ದಯವಿಟ್ಟು ಎಲ್ಲ ಬೇರೆ ತಾಲೂಕುಗಳಲ್ಲಿ ಬಹಳ ಅದ್ದೂರಿಯಾಗಿ ಬಹಳ ಒಂದು ಚೆನ್ನಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಇದ್ದಾರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮಾತ್ರ ಒಂದು ಐದಾರು ವರ್ಷಗಳಿಂದ ಹಿಂದೆ ಇದ್ದೀವಿ ವಾಲ್ಮೀಕಿ ಜಯಂತಿಯನ್ನು ಮಾಡೋದರಲ್ಲಿ ವಾಲ್ಮೀಕಿ ಜನಾಂಗದವರು ತುಂಬ ಹಿಂದೆ ಇದ್ದೀವಿ ಪಕ್ಕದ ತಾಲೂಕುಗಳಲ್ಲಿ ಚಿಕ್ಕಬಳ್ಳಾಪುರ ಆಗಲಿ ಕೋಲಾರ ಆಗಲಿ ಆಗಲಿ ಬಹಳ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ ಆದರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಬಹಳ ಹಿಂದೆ ಇದ್ದೀವಿ ದಯವಿಟ್ಟು ವಾಲ್ಮೀಕಿ ಕುಲಬಾಂಧವರಲ್ಲಿ ಕಲಕಲಿ ಮನವಿ ಎಲ್ಲರೂ ಒಗ್ಗೂಡಿ ಒಗ್ಗೂಡಿಸುತ್ತಾ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ವಾಲ್ಮೀಕಿ ಸಮುದಾಯದ ಸಮುದಾಯ ಸಂಘಟನೆಗಳಿಂದ ಎಲ್ಲ ಜನರಿಂದ ಬಹಳ ವಿಜೃಂಭಣೆಯಿಂದ ಮಾಡಬೇಕಾಗಿ ತಮ್ಮಲ್ಲಿ ಕಲಕಲಿವೆ ಮಾಡ್ಕೊತಾ ಇದ್ದೀವಿ ಇನ್ನೊಂದು ಏನಪ್ಪ ಅಂದರೆ ಮೊದಲು ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಂಥವ್ರದು ಹಿರಿಯರು ದೊಡ್ಡವರು ತುಂಬ ಚೆನ್ನಾಗಿ ಮಾಡ್ಕೊತ ಬಂದರು ಸಾದಪ್ಪ ಆಗಲಿ ನಮ್ಮ ಇವರು ವಂಕಿನಪ್ಪ ಆಗಲಿ ಆಕಲ್ ರಾಜಣ್ಣವರಾಗಲಿ ಇಂಥವರೆಲ್ಲ ದೊಡ್ಡ ದೊಡ್ಡವರು ಮೊದಲು ಭಾರಿ ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಇತ್ತೀಚೆಗೆ ಈ ನಡುವೆ ಯಾಕೋ ಬಹಳ ಹಿನ್ನಡೆ ಇದೆ ಈ ತಾಲೂಕಲ್ಲಿ ವಾಲ್ಮೀಕಿ ಜನಾಂಗ ಬಹಳ ಅಂದರೆ ಬಹಳ ಹಿನ್ನಡೆ ಆಗ್ತಾ ಇದೆ ಯಾಕೋ ಗೊತ್ತಿಲ್ಲ ದಯವಿಟ್ಟು ಎಚ್ಚೆತ್ಕೊಳ್ಳಿ ಎಲ್ಲ ವಾಲ್ಮೀಕಿ ಸಮುದಾಯದ ಸಂಘಟನೆಗಳು ಎತ್ತೇಜ ಎಚ್ಚೆತ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಲಕಲಿ ಮನವಿ ಮಾಡ್ಕೊಂತ ಪ್ರಾರ್ಥಿಸುತ್ತಾನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ವಾಲ್ಮೀಕಿ ನಮ್ಮ ಗುರುಗಳಿಗೆ ನಮ್ಮ ಕಡೆಯಿಂದ ವಾಲ್ಮೀಕಿ ಜಯಂತಿಯ ಶುಭಾಶಯ ನಾನು ಹೇಳೋದೇನಂದ್ರೆ ಪ್ರತಿ ವರ್ಷನೂ ಇವತ್ತು ಹೋಗ್ತಾನೆ ನಮ್ಮ ಶಂಕರಣ್ಣ ಅವರು ಹೇಳಿದ್ರು ವಾಲ್ಮೀಕಿ ಜಯಂತಿ ಪ್ರತಿ ಒಂದು ಕಡೆ ಅದ್ದೂರಿಯಾಗಿ ನಡೀತಿದೆ ನಮ್ಮ ಕಡೆ ಯಾಕೆ ನಡೀತಾ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಕಡೆ ವಾಲ್ಮೀಕಿ ಜಯಂತಿ ಬಂದಾಗ ರಾಜಕೀಯ ಕಟ್ತಾ ಇದ್ದಾರೆ ಆ ರಾಜಕೀಯ ಅನ್ನೋದು ಕಟ್ಟೋದು ಬಿಟ್ಬಿಟ್ಟು ಪ್ರತಿಯೊಬ್ರು ಒಗ್ಗಟ್ಟು ಉಪ್ಪು ಒಕ್ಕೊಂಡು ಜಯಂತಿ ನಡ್ಸ್ಕೊಡ್ಬೋಕಾಗಿ ವಿನಂತಿ ಮಾಡ್ಕೊಳ್ತೇನೆ ಅಣ್ಣ ಇಲ್ಲಿ ನೋಡಿ ಎಲ್ಲ ಈ ಕಡೆ ನೋಡಿ ನೋಡ್ತಾ ಇಲ್ಲ ಯಾರ್ಮೈಲಿ ಅಲ್ಸ ಯಮ್ಮ ంభీరంగా ఉంటాయి అట్లా స్మైల్ డన్